ಹೆಂಗುತ್ತಿನ ಭವ್ಯ ನರಸಿಮೂರ್ತಿ ಹೆಂಗೂತಿನ ಕವಿತಾ ರೆಡ್ಡಿ ಅವರು ಮತ್ತೆ ಮಂಜುಳ ನಾಯ್ಡು ಅವರಾಗಬಹುದು ಭವ್ಯ ಅವರಾಗ್ಬಹುದು ಕವಿತಾ ಅವರಾಗ್ಬಹುದು ಪ್ರತಿಯೊಂದು ಹೆಣ್ಮಕ್ಳು ಸರ್ ನಾವು ಫಸ್ಟ್ ನಮಗೆ ಹೆಣ್ಣು ಅಂತ ಬಂದಾಗ ಯಾವ ಜಾತಿಯಿಂದ ಯಾವ ಧರ್ಮ ಇಲ್ಲ ಹೆಣ್ಣು ಮಕ್ಕಳನ್ನ ನಾವು ತಿರುವಂತಹ ಧೈರ್ಜಯ ಲಿಂಗಾ ಅದರ ಇದ್ರ ಬಗ್ಗೆ ಅಷ್ಟೇ ಮಾತಾಡ್ ಆ ಹೆಣ್ಣು ಮುಸ್ಲಿಮ್ ಮಾಡಿರಲಿ ಹಿಂದೂಗಳಾಗಿರ್ಲಿ ಇಂತಾ ಸೆಕ್ಷನ್ ಟು ಮೇಕಸ್ ಮಿಥುರಾದೆದು ಮುಸಲ್ಮಾನೆ ಒಂದು ಸೆಕ್ಷನ್ ಟು ದೆಕಾಸೆ ಕ್ರಿಮಿನಲ್ಸ್ ಆಪಾದ್ಯ ಜೊತೆ ಆರೋಪಿ ದಿಖಾಯೆ ಯಾವ ಪ್ರಶ್ನೆ ಕೇಳಬಹುದು ನಾನು ಚಾರಬಲ್ಲದನ್ನ ಮಾರಲಿಲ್ಲ ಅಂತ ತದೆಯೂ ಕಾಂಗ್ರೆಸ್ ಅವರು ಅದಕ್ಕೆ ಮಾತಾಡ್ತೀವಿ ಅದು ಮೊದಲು ಇನ್ವೆಸ್ಟಿಗೇಷನ್ ಅಲ್ಲಿ ಇದೆ ಅದು ಒಂದು ಅದು ಎಷ್ಟು ಕ್ರೌರ್ಯವಾಗಿತ್ತು ವೃಕ್ಷನಾಮೆಯಾಗಿತ್ತು ಅಷ್ಟೇ ಕ್ರೌರ್ಯವಾಗಿತ್ತು ಇವತ್ತು ಈ ಮನುಷ್ಯ ಪ್ರಜ್ವಲ್ ಪ್ರವನ ಮಾಡಿರುವಂತಹ ಕೃತ್ಯ ಇದೆಯಲ್ಲ ಕರ್ನಾಟಕದ ಇತಿಹಾಸ ಅಲ್ಲ ಭಾರತದ ಇತಿಹಾಸದಲ್ಲಿ ಯಾವ ಜನಪ್ರತಿನಿಧಿನೂ ಇಂತಹ ಕೆಲಸ ಮಾಡೋ ಧೈರ್ಯನೇ ಮಾಡಿಲ್ಲ ಇಷ್ಟು ದರ್ಪನೇ ತೋರಿಸಿಲ್ಲ ಅಧಿಕಾರದ ದರ್ಪ ಈ ಮನುಷ್ಯನಿಗೆ ಇವತ್ತು ಸರ್ ಆ ಹೆಣ್ಣು ಮಕ್ಕಳಿದಾರಲ್ಲ ಸಾವಿರಾರು ಹೆಣ್ಮಕ್ಳು ಅವರೆಲ್ಲ ಧ್ವನಿ ಇಲ್ದಿರುವಂತಹ ಹೆಣ್ಮಕ್ಳು ಇಲ್ಲೇ ನಾನಾಗ್ಬೋದು ಕವಿತಾ ರೆಡ್ಡಿ ಅವರಾಗ್ಬಹುದು ಮಧುಮಾ ನಾಯ್ಡು ಅವರಾಗ್ಬೋದು ಭದ್ರವರಾಗ್ಬೋದು ನಾವು ಮಾತಾಡಿದ್ರೆ ನೀವೇ ಅದರ ಕೇಳಿಸ್ಕೊತೀರಿ ಪಬ್ಲಿಷ್ ಮಾಡ್ತೀರಿ ಅನ್ನುವಂತಹ ಒಂದು ನಂಬಿಕೆಯಿಂದ ಆ ಹೆಣ್ಣುಮಕ್ಕಳ ಧ್ವನಿಯಾಗಿ ನಾವಿಲ್ಲಿ ಕುಂದಿದೀವಿ ದಯವಿಟ್ಟು ನಿಮ್ ಸಹಕಾರ ಬೇಕು ಸರ್ ಅಂದ್ರೆ ನಾನ್ ಡೀಟೇಲ್ಸ್ ಹೇಳೋಕ್ ಮುಂಚೆ ಹೇಳ್ತೀನಿ ಇನ್ ಮುಂದೆ ಯಾವುದೇ ರಾಜಕಾರಣಿ ಆಗ್ಬೋದು ಎಂತಹ ಪ್ರಭಾವಿ ಮನುಷ್ಯ ಆಗ್ಬೋದು ಕರ್ನಾಟಕದ ಹೆಣ್ಮಕ್ಳ ಬಗ್ಗೆ ಈ ರೀತಿ ಕೆಟ್ಟದಾಗಿ ಕಲಸನ್ನು ಕಾರಣವಾಗುವುದು ಭಾರತ ಕಾಣಬಾರ್ದು ಆ ಮಟ್ಟ ತಗೊಂಡು ಹೋಗಬೇಕು ಅಂದ್ರೆ ನಮ್ಮ ಸರ್ಕಾರ ಎಸ್ಐಟಿ ರಚನೆ ಮಾಡಿದೆ ಅದರ ರಿಸಲ್ಟ್ ಏನ್ ಬರುತ್ತೆ ಪ್ರಜ್ವಲ್ ರೇವಣ್ಣಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಇದು ಒಂದು ಲೆಸನ್ ಆಗಬೇಕು ಭಾರತ ದೇಶದಲ್ಲಿ ಏನು ಎಂಎಲ್ ಎಲ್ಲ ಬಿಜೆಪಿ ರೇಪಿಸ್ಗಳು ಗೊತ್ತಿರ್ಬೇಕು ನಿಮಗೆಲ್ಲೇಪಿಸ್ ಬಂದು ಎಂ ಅಂತ ಕಥುವ ರೇಪಾದ ಏನಾದ್ರೂ ನೆನ್ಪಿದೆಯಲ್ಲ ಬಿಜೆಪಿ ಪರವಾಗಿ ರ್ಯಾಲಿ ಹೋಗ್ತಾರೆ ಡ್ರೆಸ್ಸಿಂಗ್ ಬಗ್ಗೆ ಎಲ್ಲ ನಿಮಗೆ ಗೊತ್ತು ಗಟ್ಲೆ ಪ್ರೊಟೆಸ್ಟ್ ಮಾಡ್ತಿದ್ರು ಸರ್ ಮಾಡ್ತಿದ್ರು ಆದ್ರೂ ಒಲಿಂಪಿಕ್ಸ್ ಮೆಡಲ್ ತಂದಾಗ ಅವ್ರ ಜೊತೆ ಐಸ್ ಕ್ರೀಮ್ ತಿನ್ಕೊಂಡು ಸೆಲ್ಫಿ ತಕ್ಕೊಂಡು ಪ್ರೈಮ್ ಮಿನಿಸ್ಟರ್ ಆ ಹೆಣ್ಮಕ್ ಕಣ್ಣೀರ್ ಹಾಕಿ ಒಲಿಂಪಿಕ್ಸ್ ಮೆಡಲ್ ವಾಪಸ್ ಕೊಟ್ಟಾಗ ಮಾತಾಡಿರಲಿಲ್ಲ ಮೋದಿ ಪರಿವಾರ ಮೋದಿ ಪರಿವಾರ ಈ ಸಾವಿರಾರು ಹೆಣ್ಮಕ್ಳು ಮೋದಿ ಪರಿವಾರ ಅಲ್ವಾ ಯಾವತ್ತಾದ್ರೂ ಒಂದು ಸಲ ಜೆಡಿಎಸ್ ಅವ್ರ ಜೊತೆ ಅಲಯನ್ಸ್ ಮಾಡ್ಕೋಬೇಡಿ ಅಂತ ಈ ತರ ವಿಡಿಯೋಗಳಿದೆ ಅಂತ ಅವರೇ ಬಿಜೆಪಿ ನಾಯಕರೊಬ್ರು ರೆಗರ್ ಬರೀತಾರೆ ಅಲಯನ್ಸ್ ಮಾಡ್ಕೋಬೇಡಿ ಇವ್ರ ಜೊತೆ ಅಂತ ಆದ್ರೂ ತಿಳಿದಿದ್ರು ಬಿ ಜೆ ಪಿ ಅವರು ಅವರ ಒಂದು ರಾಜಕೀಯ ಲಾಭಕ್ಕೋಸ್ಕರ ಕರ್ನಾಟಕದ ಹೆಣ್ಣು ಮಕ್ಕಳ ಸ್ವಾಭಿಮಾನ ಸುರಕ್ಷತೆನ ಇವತ್ತು ಆ ಮನುಷ್ಯಕ್ಕಿಂತ ಎಂ ಪಿ ಆದ್ರೆ ಅಂತಂದು ಯೋಚನೆ ಮಾಡಿದ್ರೆ ಅವ್ರು ಟಿಕೆಟ್ ಕೊಟ್ಟು ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡು ಮಕ್ಕಳಿದಾರಲ್ಲ ನೀವು ಯೋಚನೆ ಮಾಡಬೇಕಾಗಿರೋದು ಅವರ ಜೆಡಿಎಸ್ ಕಾರ್ಯಕರ್ತರು ಮೇಲೆ ಅವ್ರ ಮನೆಯೇನೋ ಅಡಿಗೆ ಮಾತಿದ್ರು ಕೆಲಸದವರು ಅಂತ ನಿಮ್ ಪಾಟನ್ನ ಊಟ ಬರೆಸಿದ್ದೀನಪ್ಪ ನಿಮ್ಮ ಅಪ್ಪ ಊಟ ಬರೆಸಿದ್ದೀನಪ್ಪ ಬಿಟ್ಬಿಡಪ್ಪ ಅಂತ ಕೇಳ್ಕೊತಾರೆ ಇಂತಹ ರಾಕ್ಷಸ ಮನೋಭಾವ ಇರೋದು ರಕ್ಷಕರೇ ರಾಕ್ಷಸರಾಗಿದ್ದಾರೆ ಸರಿ ಇದನ್ನ ನಾವು ಖಂಡಿಸಿಲ್ಲ ಅಂದ್ರೆ ಇಲ್ಲಿ ಪಕ್ಷ ಅನ್ನೋದು ಬರಲ್ಲ ಸರ್ ಈಗ್ಲೂ ಹೇಳ್ತಾ ಇದೀವಿ ಇಲ್ಲಿ ಪಕ್ಷದ ನಮ್ಮ ಒಂದು ವಾಯ್ಸ್ ನಿಮಗೆ ನೀವು ತಗೊಳ್ಳೋದು ನಮ್ಮ ಪಕ್ಷದ ಒಂದು ಸಿಂಬಲ್ ಇರೋವಾಗ ನಮ್ಮ ಪಕ್ಷ ಯಾವತ್ತೂ ಎಲ್ಲ ಹೆಣ್ಮಕ್ಳು ಜೊತೆ ನಿಂತ್ಕೊತೀವಿ ಮೋಸಿ ಪ್ರಜಾದ್ರೋಹಣ ಮುಸ್ಲಿಮ್ ಆಗಿದ್ರೆ ಬಂದ್ರೆ ನರೇಂದ್ರ ಮೋದಿ ಅವರು ಆದ್ರೆ ಇಲ್ಲಿನ ಬಿಜೆಪಿ ನಾಯಕಿಯರು ಬಿಜೆಪಿ ನಾಯಕರು ಯಾರಾದ್ರೂ ಒಬ್ರು ಮಾತಾಡಿದ್ದಾರೆ ಇದ್ರ ಬಗ್ಗೆ ನರೇಂದ್ರ ಅವರು ಮಾತಾಡಿದ್ದಾರೆ ಒಂದು ನೈತಿಕತೆ ಅನ್ನೋದು ಮುಖ್ಯ ಅಲ್ವಾ ರಾಜಕಾರಣಿ ಇಂತಹ ಅಧಿಕಾರ ದರ್ಪ ತೋರಿಸಿ ಎಷ್ಟೊಂದು ಸಲಸಲ್ಲಿರೋ ಹೆಣ್ಮಕ್ಳು ಅಂತೇವೆ ಅವ್ರ ಕಾರ್ಯಕರ್ತರಂತೆ ಬ್ಲಾಕ್ ಮೇಲ್ ಮಾಡೋ ಲೆವೆಲ್ ಹಿಡಿದು ಈ ತರ ಅಧಿಕಾರನ ದರ್ಪನ ಈ ವಯಸ್ಸಿಗೆ ಈ ಮನುಷ್ಯ ಈ ಮಠಕ್ಕೆ ದುರುಪಯೋಗ ಪಡ್ತಾ ಇದ್ದಾರೆ ಅಂದ್ರೆ ಮುಂದೆ ಇಂಥ ಕೈ ಅಧಿಕಾರ ಸಂಕ್ರೆ ಏನಾಗುತ್ತೆ ಯೋಚನೆ ಮಾಡಿ ಬಿಜೆಪಿ ಪಕ್ಷ ಜೆಡಿಎಸ್ ಅವರೀಗ ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು ಈಗ ಎಸ್ ಎಲ್ ಟಿ ಇದಾಗತ್ತೆ ಬಿಜೆಪಿ ಅವರು ಕೂಡ ಆನ್ಸರ್ಬಲ್ ಜೆಡಿಎಸ್ ಎಷ್ಟು ಆನ್ಸರ್ಬಲ್ವಾ ಬಿಜೆಪಿ ಪಕ್ಷ ಕೂಡ ಆನ್ಸರ್ಬಲ್ ಅಶೋಕ್ ಅವರು ಆನ್ಸರ್ಬಲ್ ವಿಜೇಂದ್ರನು ಆನ್ಸರ್ಬಲ್ ಅಷ್ಟೇ ವಿಜೇಂದ್ರ ಅವರು ಆನ್ಸರ್ ಮಾಡಬೇಕು ಒಂದು ಪಕ್ಷದ ಅಧ್ಯಕ್ಷರಾಗಿ ಅಶೋಕ್ ಅವರು ಒಂದು ವಿರೋಧ ಪಕ್ಷದ ನಾಯಕರಾಗಿ ಆನ್ಸರ್ ಮಾಡಬೇಕು ನರೇಂದ್ರ ಮೋದಿ ಅವರು ಮಾಡಬೇಕು ಇದು ಅಮಿತ್ ಶಾ ಅವರು ಆಕ್ಚುಲಿ ಆನ್ಸರ್ ಮಾಡಬೇಕಾಗಿರೋದು ದೇಶದ ಒಂದು ಹೋಮ್ ಮಿನಿಸ್ಟರ್ ಆಗಿ ಎಲ್ಲಿ ಸರ್ ಯಾರಾದರೂ ಒಬ್ರು ಇಂತಹ ನೀಚ ಕೃತಿಯರನ್ನು ರಾಕ್ಷಸ ಮನೋಭಾವರು ಇಂತಹ ಸೆಕ್ಷ ಸೀನಿ ಅಫೆಂಡರ್ಸ್ ಇದಾರಲ್ಲ ಇಂತಹವರಿಗೆ ಸರಿಯಾದ ಶಿಕ್ಷೆ ಆಗಿಲ್ಲ ಅಂದ್ರೆ ಅಧಿಕಾರದ ದರ್ಪ ತೋರಿಸಿ ಸೆಕ್ಷಲ್ ಅಫೆಂಡರ್ಸ್ ಇವರು ಈಗ ಈ ಹಿಂದೆ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ನೋಡಿದ್ರೆ ಆ ಉಮೇಶ್ ರೆಡ್ಡಿ ಅವರು ಸೀರಿಯಲ್ ಏಪಿಸ್ ಮತ್ತೆ ಕಿಲ್ಲರ್ ಇದ್ರು ಅದು ಬಿಟ್ರೆ ಇಂತಹ ಕೃತ್ಯ ಇಂತಹ ಸೀರಿಯಲ್ ಸಾವಿರಾರು ಹೆಣ್ಮಕ್ಳಿಗೆ ಈ ರೀತಿ ಈ ರೀತಿ ಆಗಿರೋದು ಇದೇ ಕೇಸ ನಾವು ನೋಡ್ತಾ ಇರೋದು ಬಹಳ ಕರ್ನಾಟಕದ ಜನತೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿರುವಂತಹ ವಿಷಯ ಕರ್ನಾಟಕದ ಮಹಿಳೆಯರ ಒಂದು ಮರ್ಯಾದೆ ಪ್ರಶ್ನೆ ಕರ್ನಾಟಕದ ಹೆಣ್ಣು ಮಕ್ಕಳ ಬಗ್ಗೆ ಯಾರು ಕಲ್ಸಲ್ಲೂ ಇದನ್ನ ಯೋಚನೆ ಮಾಡಬಾರ್ದು ಬರೀ ಕರ್ನಾಟಕ ಅಲ್ಲ ಭಾರತದ ಹೆಣ್ಮಕ್ಳು ಆ ರೀತಿ ಕರ್ನಾಟಕದ ಜನತೆ ಬುದ್ಧಿ ಕಲಿಸ್ಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ ಕರ್ನಾಟಕದ ಜನತೆಯಲ್ಲಿ ಸರ್ ಆ ಹೆಣ್ಮಕ್ಳು ಯಾರು ಮುಂದೆ ಬರಕ್ಕೂ ಹೆದರ್ಕೋತಾರೆ ಇವರೆಲ್ಲ ಅಧಿಕಾರ ಇರೋರು ಆ ಹೆಣ್ಣು ಮಕ್ಕಳಿಗೆ ನಾವು ನೀವೇ ಧ್ವನಿಯಾಗಿರ್ಬೇಕು ದಯವಿಟ್ಟು ನಿಮ್ಮ ಕೈ ನೋಡಿದ್ ಕೇಳ್ಕೊತೀನಿ ಆ ಬಿ ಜೆ ಪಿ ಪ್ರತಿಯೊಂದು ನಾಯಕರನ್ನು ಬಿಡಬೇಡಿ ಪ್ರಶ್ನೆ ಮಾಡಿ ಯಾಕೆಂದ್ರೆ ಲಿಂಗಭಾರತ ದೌರ್ಜನ್ಯಕ್ಕೆ ಬರೀ ಜಾತಿ ಧರ್ಮ ಇಲ್ಲ ಅಂತ ಮಾತಾಡಿದೆ ನಾನು ದೇಶದ ಬೌಂಡ್ರಿಗಳು ಇಲ್ಲ ರಾಜ್ಯದ ಬೌಂಡ್ರಿ ಇಲ್ಲ ಭಾಷೆ ಬೌಂಡ್ರಿ ಇಲ್ಲ ಪ್ರತಿಯೊಂದು ಜಾತಿ ಪ್ರತಿಯೊಂದು ಧರ್ಮ ಪ್ರತಿಯೊಂದರಲ್ಲೂ ನಡೆಯುತ್ತೆ ಸರ್ ಇಲ್ಲಿ ಹೆಣ್ಣು ಮಕ್ಕಳ ಕೂಡ ನಾವೆಲ್ಲ ಹೆಣ್ಣು ಮಕ್ಕಳು ಸರ್ ಅದರ ರೆಪ್ರೆಸೆಂಟೇಟಿವ್ ಆಗಿ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ